ಲೈವ್ ಕೊಟ್ಟಿದ್ದೀನಿ, ಕವರ್ ಮಾಡಿ. ಬಂಧುಗಳೇ ನಮಸ್ಕಾರ. ನೋಡಿ, ಶಿವಮೊಗ್ಗದಲ್ಲಿ ಪಶುಸಂಗೋಪನಾ ಇಲಾಖೆ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ, ಈ ಇಲಾಖೆ ಇದೆ ಅಂತೇಳಿ ಗೊತ್ತಿರಲ್ಲ. ಶಿವಮೊಗ್ಗದ ನಗರ ಭಾಗ, ಇಲ್ಲೇ ಶಿವಮೊಗ್ಗ ಮಾಲ್ ಇದೆ, ಮಾಲ್ ಪಕ್ಕ ಇರುವಂತಹ ಬಿಲ್ಡಿಂಗು. ಇಲ್ಲಿಗೆ ನಾವು ಬಂದಾಗ ಸಮಯ 3:25. ಹಂಗೆ ಹೋಗಿ 3:25. ಇನ್ನು ಲಿಫ್ಟಲ್ಲಿ ಸಿಬ್ಬಂದಿಗಳು ಇಲ್ಲಿ ಬರ್ತಾ ಇರ್ತಾರೆ. ಇಲ್ಲಿ ಆಫೀಸ್ ಹೇಗಿದೆ ಅಂತ ತೋರಿಸ್ತೀನಿ ಬರ್ರಿ. ಇವರು ಸಹಾಯಕ ಆಡಳಿತಾಧಿಕಾರಿ. ಇಲ್ಲಿ ನೋಡ್ರಿ, ಇವರು ಸಹಾಯಕ ಆಡಳಿತ ಅಧಿಕಾರಿ TV ತಾರಾ ಅಂತ. ಇವರಲ್ಲಿ ನಾವು ಕೇಳಿದ್ವಿ, ಸ್ಟಾಫ್ ಈಗ ಬರ್ತಿದಾರಲ್ಲ ಮೇಡಮ್ ಅಂತ. ಹಾಂ ಹೌದು, ಈಗ ಬರ್ತಿದ್ದಾರೆ, ಊಟಕ್ಕೆ 2 ಗಂಟೆಗೆ ಹೋಗಿದ್ದಾರೆ. ಅಂದರೆ ಊಟಕ್ಕೆ 2 ಗಂಟೆಗೆ ಹೋಗಿದ್ರೆ 3:20ವರೆಗೆ ಊಟ ಮಾಡಿ ಈಗ ಬರ್ತಾರೆ. ಆಮೇಲೆ ಇವ್ರು ನೋಡ್ರಿ ಅಧಿಕಾರಿಗಳು, ಇವ್ರು ಯಾರು ಇರ್ಬೋದು? ಸಿಬ್ಬಂದಿ ಇರ್ಬೋದಾ, ಇವರು ಅವ್ರ ಫ್ರೆಂಡ್ಸ್ ಇರ್ಬೋದಾ? ಜನ ನೀವೇ ನೋಡ್ರಿ. ನೀವು ಸರ್, ನೀವೇನು ವರ್ಕ್ ಮಾಡೋದು?
ನಾನು ಸೂಪರ್ಡೆಂಟ್.
ಸೂಪರಿಂಟೆಂಡೆಂಟ್ ಅಂತೆ. ನೋಡ್ರಿ ಹೇಗಿದೆ ಅಂತ. ಬನ್ನಿ ನೆಕ್ಸ್ಟ್ ತೋರಿಸ್ತೀನಿ
ನಿಮ್ಗೆ ಯಾರು ID card ಕೊಟ್ಟಿಲ್ವಾ?
ಬರ್ರಿ. ಮೇಡಮ್ ನಮಸ್ಕಾರ. ಇದು ಪ್ರೈವೇಟ್ ಕಚೇರಿನಾ, ಇದು ಗೌರ್ಮೆಂಟ್ ಕಚೇರಿನಾ ಮೇಡಮ್? ಇದು ಗೌರ್ಮೆಂಟ್ ಕಚೇರಿನಾ? ಅಲ್ಲ, ನಿಮ್ ನೋಡಿದ್ರೆ ಪ್ರೈವೇಟ್, ನಿಮ್ಮ ಏನೋ ಸ್ವಂತ ಕೆಲಸಕ್ಕೆ ಏನೋ ಬಂದಿದ್ದೀರಾ, ಸೈಬರ್ ಸೆಂಟ್ರಲ್ಲಿ ಏನೋ ಕೆಲಸ ಮಾಡ್ತಿದ್ದ ಥರ ಕಾಣಿಸ್ತಿದ್ದೀರಾ. ನಿಮಗೆಲ್ಲ ಏನು ID card ಇವೆಲ್ಲ ಏನು ಕೊಟ್ಟಿರಲ್ವಾ? ಹ್ಞೂ ಸರ್, ನೀವೇ ಸೂಪರಿಂಟೆಂಡೆಂಟ್ ಅಂತೀರಾ, ನಿಮ್ಗೇನು ID card ಕೊಟ್ಟಿರಲ್ವಾ? ಇದು ಪ್ರೈವೇಟ್ ಕಂಪ್ನಿನ ಇದು?
ಕೊಟ್ಟಿದ್ದಾರೆ. ಅದೇ ಈಗ ಬಂದಲ್ಲ ಹೊರಗೇನು ಹಾಕೊಂಡಲ್ಲ, ಈಗ ಬಂದಿದ್ದೀನಿ,
ಅಲ್ಲ, ಪ್ರೈವೇಟ್ ಕಂಪ್ನಿನ ಇದು ಹೇಳ್ರಿ. ನಿಮ್ಗೆ ಸಂಬಳ ಯಾರಿಂದ ಬರುತ್ತೆ? ಪ್ರೈವೇಟ್ ಇಂದ ಬರ್ತದೆ ತಾಳ್ರಿ.
ID card ಇದೆ, ID card ತೋರಿಸ್.
ಅಲ್ಲ, ನಿಮ್ಗೆ ಸಂಬಳ ಯಾವ್ದಾದ್ರು ಪ್ರೈವೇಟ್ ಕಂಪನಿ ಓನರ್ಗಳು ಕೊಡ್ತಿದ್ದಾರಾ, ಸರ್ಕಾರ ಕೊಡ್ತಿದ್ಯಾ?
ಸರ್ಕಾರನೇ ID card ಇದೆ. ಈಗ ಬಂದಾಗ ಈಗ ಹಾಕೊಳ್ತೀನಿ ಬಂದೆ.
ಸರ್ಕಾರದ ಇದ್ದ ಮೇಲೆ ಮತ್ತೆ ಹಾಕೊಂಡಿರ್ಬೇಕು. ನೀವು ಸೂಪರಿಂಟೆಂಡೆಂಟ್ ಆಗಿ ನೀವೇ ಹಾಕೊಂಡಿಲ್ಲ ಅಂದ್ರೆ ಏನು ಹಿಡ್ಕೊಂಡು ಹೋಗ್ಬೇಕು ಜೇಬಲ್ಲಿ.
ಹೊರಗಿಂದ ಬಂದಾಗ ಹೆಂಗೆ ಹಾಕೊಳಕ್ಕಾಗುತ್ತೆ? ಈಗ ಜಸ್ಟ್ ಜೋಬಲ್ಲಿ ಇದೆ, ಇದೆ ಬರೀ ತೋರಿಸ್ತೀನಿ ID card ಇದೆ.
ಜೇಬಲ್ಲಿ ಹಿಡ್ಕೊಂಡು ಹೋಗ್ಬೇಕು. ನೀವು ಸೂಪರಿಂಟೆಂಡೆಂಟ್ ಹೆಂಗ್ ಗೊತ್ತಾಗುತ್ತೆ? ಈಗ ಬರ್ರಿ, ಊಟಕ್ಕೆ ಹೋದ್ರಲ್ಲ, ಎಲ್ಲಿ ಪಂಚ್ ಮಾಡಿದ್ರೆ ಅಟೆಂಡೆನ್ಸ್ ತೋರಿಸ್ರೆ
ಅಟೆಂಡೆನ್ಸ್ ಪಂಚ್ ಇರಲ್ಲ ಬಿಡ್ರಿ ನಮ್ಮಲ್ಲಿಲ್ಲ.
ಬರ್ರಿ. ನಿಮ್ಮಲ್ಲಿ ಇಲ್ಲ ಅಂದ್ರೆ ಗೊತ್ತುಂಟು ನಮಗೆ ಎಲ್ಲಿ ಏನು ಕೊಡ್ಬೇಕಂತ. ಸರ್, ಇವೆಲ್ಲ ಏನಿದು ಪ್ರೈವೇಟ್ ಕಚೇರಿ? ನೀವು ಮೇಡಮ್, ನೀವೇನು ಪ್ರೈವೇಟ್ನವರ ಅಥವಾ ಇಲ್ಲಿ ನಾವು ಸಿಬ್ಬಂದಿಗಳ? ನೀವು
ಸಿಬ್ಬಂದಿನೇ ಬಿಡಿ.
ಸಿಬ್ಬಂದಿನಲ್ವಾ? ನಿಮಗೆಲ್ಲ ಏನು ID card ಇರಲ್ವಾ? ಸರ್ಕಾರ ಸಂಬಳ ತಗೊಂಡು ಊಟ ಮಾಡೋಕ್ಕಾಗತ್ತೆ ನಿಮಗೆ, ID card ಹಾಕೊಂಡು ಓಡಾಡೋಕ್ಕಾಗಲ್ಲ. ಹಾಂ ಅಲ್ವಾ ಮೇಡಮ್?
ಇರಲಿ ಬಿಡಿ.
ಅಲ್ಲ ಇರಲಿ ಅಲ್ಲ, ನಾವು ಇದು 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 ಲೆಟ್ರ್ ನನ್ನ ಗಾಡಿಯಲ್ಲಿದೆ, ತೊಗೊಂಬರ್ರಿ. ಒಂದು DC ಹೋಗಿ ಒಂದು ಲೆಟ್ರ್ ಹಾಕಿ ಕೊಡೋದ. ಇಲ್ಲಿ ಬಯೋಮೆಟ್ರಿಕ್ಸ್ ಇಲ್ಲ, ಯಾರು ಯಾವಾಗ ಬೇಕಾದರೂ ಡ್ಯೂಟಿಗೆ ಬರ್ಬೋದು, ಯಾವಾಗ ಬೇಕಾದರೂ ಊಟಕ್ಕೆ ಹೋಗ್ಬೋದು. 3:23ಕ್ಕೆ ಊಟ ಮಾಡ್ಕೊಂಡು ಬರ್ತಾ ಇರ್ತಾರೆ. ತುಪ್ಪದಂಥ ಕೆಲಸ ಪಶುಸಂಗೋಪನಾ ಇಲಾಖೆ ಅಂದರೆ ತುಪ್ಪದಂಥ ಕೆಲಸ ನೋಡ್ರಿ. ನೀವು ಮೇಡಮ್, ನಿಮ್ಗೆ ಯಾರಿಗೂ ID card ಕೊಟ್ಟಿಲ್ವಾ? ಕೊಟ್ಟಿದ್ದಾರಾ ಕೊಟ್ಟಿಲ್ವಾ? ಕೊಟ್ಟಿದಾರ. ಯಾಕೆ ಹಾಕೊಳ್ಳಲ್ಲ ನೀವು? ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಿಮ್ಮ ಸೂಪರಿಂಟೆಂಡೆಂಟು ನಿಮ್ಮನ್ನು ಕೇಳೋದಿಲ್ಲ, ಯಾಕಂದ್ರೆ ಅವರೇ ಹಾಕೊಂಡಿಲ್ಲ.
ಬರ್ತಿದ್ಯಾ?
ಮೇಡಮ್ ನೀವು ಏನು ಹುದ್ದೆ ನಿಮ್ಮದು ಇಲ್ಲಿ?
ಏನು? ನಾನು ಇಲ್ಲಿ ಡೆಪ್ಟೇಷನ್ ಇರೋದು.
ಡೆಪ್ಟೇಷನ್ ಅದೇ ಏನು ಸೇವೆ ಮಾಡ್ತೀರಾ ನೀವು? ಏನಾದರೂ ಒಂದು ಇರಬೇಕಲ್ಲ ಇಲ್ಲಿ, FDನ SDನ ಅಥವಾ ಏನು ನೀವಂತ?
ಏನಿಲ್ಲ, Veterinary inspector.
Veterinary inspector ಅಂತ ಹೇಗೆ ಗೊತ್ತಾಗುತ್ತೆ ಹೇಳ್ರಿ? ಎಲ್ಲಿದೆ ಟೇಬಲ್ ಮೇಲೆ ಒಂದು ಪದನಾಮ ಇಲ್ಲ, ನಿಮ್ಗೆ ID ಕಾರ್ಡೇ ಇಲ್ಲ. ಅಟ್ಲೀಸ್ಟ್ ನಿಮ್ಮ ಕ್ಯಾಬಿನ್ ಇಲ್ಲಿ ಗ್ಲಾಸ್ ಮೇಲೆ ಎಂಟ್ರಿ ಹಾಕಿದ್ರಾ? ಹಾಂ, ಗ್ಲಾಸ್ ಮೇಲೆ ಏನಾದರೂ ಸ್ಟಿಕ್ಕರ್ ಹಾಕಿದ್ರಾ? ಇಲ್ಲಿ ನೋಡಿ, ಪ್ರಥಮ ದರ್ಜೆ ಸಹಾಯಕರು ಅಂತಿದೆ. ಇದು ಈ ಕಚೇರಿಯಲ್ಲಿ CCTV ಇಲ್ಲಲ್ಲ? ಹಾಂ, CCTV ಒಂದೇ ಒಂದಿದೆ ನೋಡಿ. ಸಾರ್ವಜನಿಕರು ನೋಡಬೇಕು, ನಿಮ್ಮ ತೆರಿಗೆ ಹಣ ಯಾವ ರೀತಿನ ಸರ್ಕಾರಿ ಅಧಿಕಾರಿಗಳು ದುರುಪಯೋಗ ಮಾಡ್ತಿದ್ದಾರೆ ಅಂತ ನೋಡ್ಕೊಳ್ರಿ. ನಾವು ಬೇರೆ ಒಂದು ಕೆಲಸದ ನಿಮಿತ್ತ ಇಲ್ಲಿ ಬಂದ್ವಿ. ಈಗ ಬಂದಾಗ ಇವೆಲ್ಲ ನಮ್ಮ ಕಣ್ಣಿಗೆ ಕಾಣಿಸಿರೋದು. ಅವರು ಸಹಾಯಕ ಆಡಳಿತಾಧಿಕಾರಿ ಮೇಡಮ್ TV ತಾರಾ ಮೇಡಮ್ ಅವ್ರಿಗೆ ಪ್ರಶ್ನೆ ಮಾಡಿದ್ರೆ ಬೇಜವಾಬ್ದಾರಿ ಉತ್ತರ. ಹಾಂ, ಬರ್ತಾರ್ರಿ, ಏನು ಮಾಡೋಕ್ಕಾಗತ್ತೆ, ಎಲ್ಲ ಆಫೀಸಲ್ಲೂ ಇಷ್ಟೇ. ಮೇಡಮ್ ನೀವೆಲ್ಲ ಮೇಡಮ್ ಈಗ 3:23ಕ್ಕೆ ಬಂದಿರೋದು ಲಿಫ್ಟಲ್ಲಿ. ಏನು ಹೆಸರು ಮೇಡಮ್ ನೀವು? ಮೇಡಮ್ ಇದೇನು ಜೆರಾಕ್ಸ್ ಸೆಂಟ್ರಾ, ಇದು ಏನಿದು? ಬರ್ರಿ
ಹ್ಞೂ ಮೇಲೆ.
ಮೇಡಮ್.
ಹಾಂ,
ಈಗ ನಿಮ್ಗೆ ID card ಇಲ್ವಾ ಮೇಡಮ್ ನಿಮಗೆ?
ಇದೆ ಇದೆ.
ಮತ್ತೆ ಯಾಕೆ ವೇರ್ ಮಾಡಲ್ಲ?
ನಾನು ಈಗ ಅಲ್ಲಿ ಹೊರಗಡೆ ಹೋಗಿದ್ನಲ್ಲ, ಇಲ್ಲೇ ಇದೆ, ಇಟ್ಕೊಂಡಿರ್ತೀನಿ.
ಸರಿ, ನೀವು ನಾವು ಕೇಳಿದಾಗ ಯಾಕೆ ಅದು ಬೇಜವಾಬ್ದಾರಿ ಉತ್ತರ ಕೊಡ್ತಿದ್ರೆ? ಎಲ್ಲರೂ ಬರ್ತಾರೆ, ಎಲ್ಲರೂ ಮಾಡ್ತಾರೆ, ಏನು ಮಾಡೋಕ್ಕಾಗತ್ತೆ ಅಂತ ನಮಗಿಂತ ಮೇಲಧಿಕಾರಿಗಳಿಗೆ ಕೇಳಿ ಅಂತೀರಾ?
ನಾವು ಹೇಳೋದನ್ನೆಲ್ಲ ಹೇಳಿರ್ತೀವಿ ನಾವು.
ನೀವೇ ಫಾಲೋ ಮಾಡ್ತಿಲ್ಲ. ನೀವು ಫಾಲೋ ಮಾಡಿದ್ರೆ ಇನ್ನೊಬ್ರಿಗೆ ಹೇಳ್ಬೋದು. ನೀವೇ ಫಾಲೋ ಮಾಡಿಲ್ಲ ಅಂದ್ರೆ ಹೆಂಗೆ?
ನಾನೆಲ್ಲಿ ಹೋಗಿದ್ದೀನಿ? ನಾನು ಇಲ್ಲೇ ಇರ್ತೀನಿ. ಬೆಳಗ್ಗೆ 10 ಗಂಟೆ ಬಂದು
ನೀವು ID card ಹಾಕೊಂಡು ಫಾಲೋ ಮಾಡ್ರಿ ಫಸ್ಟು. ನೀವು ಫಸ್ಟ್ ಫಾಲೋ ಮಾಡಿದ್ರೆ ಅವ್ರುಗಳು ಫಾಲೋ ಮಾಡ್ತಾರೆ
ನಾನು ಇಲ್ಲೇ ಇರ್ತೀನಿ. ನಾನು 10 ಗಂಟೆ ಬಂದವಳು 5, 6, 6:30 ಹೋಗ್ತೀನಿ. ನೀವು ಬೇಕಾದ್ರೆ ಡೈಲಿ ಬರ್ರಿ, ಡೈಲಿ ಬಂದು ನೋಡ್ರಿ ನನ್ನನ್ನು.
ನೋಡಿ. ಇದು ಯಾವುದೇ ರೀತಿಯ ಪ್ರೈವೇಟ್ ಕಂಪ್ನಿ ಅಲ್ಲ, ಅರ್ಥ ಆಯ್ತಾ? ಇದು ಸರ್ಕಾರದ ಆಫೀಸ್, ಕಚೇರಿ.
ಹೌದು, ಖಂಡಿತ ಹೌದು.
ಸಿಬ್ಬಂದಿಗಳಿಗೆ ಒಂದು ರೂಲ್ಸ್ ಅಂತ ಇರುತ್ತೆ. ಊಟಕ್ಕೆ ನೀವು ಹೇಳಿದ್ರೆ 2 ಗಂಟೆಗೆ 2:15 ಹೋಗಿರ್ತಾರೆ ಲೇಟಾಗಿ ಅಂತ. ಎಲ್ಲಿದೆ ಎಂಟ್ರಿ ತೋರಿಸ್ರಿ.
ಲೇಟಾಗಿ ಹೋದ್ರೆ ಲೇಟಾಗಿ ಬರ್ತಾರೆ.
ಅವ್ರು ಎಷ್ಟು ಗಂಟೆಗೆ ಹೋಗಿದ್ರೆ ಅಂತ ಎಂಟ್ರಿ ತೋರಿಸ್ರಿ. ಅಟ್ಲೀಸ್ಟ್ CCTVಯಲ್ಲಿ ಎಷ್ಟೊತ್ತಿಗೆ ಹೋದ್ರು ಅಂತೇಳಿ ತೋರಿಸ್ರಿ. ಇಲ್ಲ ಏನೋ ಒಂದು ಬಯೋಮೆಟ್ರಿಕಲ್ಲಿ ಇನ್ನೂ ಔಟ್ ಲಂಚ್ ಅವರ್ ಅಂದ್ಕೊಂಡು ಒಂದು ತಂಪ್ರೆಸ್ ಆಪ್ಷನ್ ಕೊಡ್ಬೋದು, ಅದರಲ್ಲಿ ಆಪ್ಷನ್ಸ್ ಇದಾವೆ. ಬಯೋಮೆಟ್ರಿಕ್ ಎಲ್ಲಿದೆ ನಿಮ್ಮಲ್ಲಿ ಅಟೆಂಡೆನ್ಸ್?
ಬಯೋಮೆಟ್ರಿಕ್ ನಾವು ಇಟ್ಕೊಂಡಿದ್ವಿ, ಕೊರೋನಾ ಬಂದಾಗಿಂದ ತೆಗ್ದಿದ್ದಾರೆ.
ಕೊರೋನಾ ಬಂದಾಗಲೇ ಅಂತ ತೆಗ್ದಿದ್ದಾರೆ, ಅದು ಮತ್ತೆ ಇನ್ಸ್ಟಾಲ್ ಮಾಡ್ಕೋಬೇಕಲ್ಲ.
ಈ ಅಟೆಂಡೆನ್ಸ್ ಅಂತ ಇಂಪ್ಲಿಮೆಂಟ್,
ಈಗ ಕೊರೋನಾ ಇಲ್ಲ ತಾನಿಗೆ, ನೀವು ಮಾಸ್ಕ್ ವೇರ್ ಮಾಡ್ತಾ ಇಲ್ಲ.
ಈ ಅಟೆಂಡೆನ್ಸ್ ಅಂತ ಮಾಡ್ತಾ ಇದ್ದಾರೆ ಇಲಾಖೆನಲ್ಲಿ, ಇಂಪ್ಲಿಮೆಂಟೇಶನ್ ಮಾಡ್ತಿದ್ದಾರೆ.
ಎಲ್ಲಿದೆ ಎಲ್ಲಿದೆ ಮೇಡಮ್? ಇವತ್ತು ಸಾರ್ವಜನಿಕರಿಗೆ ಲೈವಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಅದು ಎಲ್ಲಿ ನಿಮ್ಮ ಅಟೆಂಡೆನ್ಸ್ ಇವತ್ತಿನ ಎಷ್ಟು ಜನ ದಾಖಲಾಗಿದೆ ಒಂದು ಸ್ವಲ್ಪ ತೋರಿಸಿ ಮೇಡಮ್.
ಆಗಿದೆ, ಯಾಕೆ ಎಲ್ಲರೂ ಬಂದಿದ್ದಾರೆ ಆಫೀಸಿಗೆ, ಆಯ್ತಾ?
ಬಂಧುಗಳೇ ನೋಡಿ.
ನೋಡಿ, ಎಲ್ಲರೂ ಇದ್ದಾರೆ.
ಇದೆಲ್ಲ ಎಷ್ಟು ಗಂಟೆ ಬಂದಿರ್ಬೋದು ಮೇಡಮ್ ಇವರೆಲ್ಲ ಡ್ಯೂಟಿಗೆ? ಕರೆಕ್ಟಾಗಿ 10 ಗಂಟೆಗೆ ಬಂದಿರ್ತಾರ?
10:15, 10:30 ಒಳಗಡೆ ಬರ್ತಾರೆ.
ಅಲ್ಲ, ಟೈಮಿಂಗ್ಸ್ ಇರೋದು ಎಷ್ಟು ಗಂಟೆ ಮೇಡಮ್?
ಟೈಮಿಂಗ್ಸ್ ಇರೋದು 10 ಗಂಟೆ,
10 ಗಂಟೆಗೆ, 10:15, 10:30. ಡ್ಯೂಟಿ 5:30ಗೆ ಲಾಸ್ಟ್ ಆಗುತ್ತೆ.
10:30 ಒಳಗಡೆ ಬರ್ತಾರೆ. 5:30 ಲಾಸ್ಟ್ ಆಗುತ್ತೆ.
5:30ಗೆ ಲಾಸ್ಟ್ ಆಗುತ್ತೆ ಅಂದರೆ ನೀವು ಎಷ್ಟು ಅವರ್ ವರ್ಕ್ ಮಾಡ್ತೀರಾ ಮೇಡಮ್? ಮಿನಿಮಮ್ 8 ಅವರ್ ಏನೋ ಮಾಡ್ಬೇಕಂತಿದೆ ರೂಲ್ಸಲ್ಲಿ.
ನಮಗೆ ಸರ್ಕಾರದವರು ನಿಗದಿ ಮಾಡಿದ್ದಾರೆ.
ಹಾಂ, ಅಂದರೆ ಬರೀ 6 ಗಂಟೆ ಕೆಲಸ ಮಾಡಿರಿ ಅಷ್ಟೇ.
10 ಗಂಟೆಯಿಂದ 1:30, 2:15ರಿಂದ 5:30,
ಹಾಂ, 10 ಗಂಟೆಯಿಂದ 1:30 ಅಂದರೆ 3.5 ಗಂಟೆ ಆಯಿತು. 2 ಕಾಲಿಂದ
5:30.
2:15ರಿಂದ 5:30 ಎಷ್ಟಾಯಿತು? 6 ಅವರ್ ಆಯಿತು. 6.5 hour duty.
6.5 hours. ಸರ್ಕಾರದ ಆದೇಶನೇ ಹಂಗಿದೆ.
ಸರ್ಕಾರದ ಆದೇಶ ನೋಡಿ ಬಂಧುಗಳೇ, ಸರ್ಕಾರದ ಆದೇಶ 10 ಗಂಟೆಯಿಂದ 1:15, ಆಮೇಲೆ 1:30, ಮಧ್ಯಾಹ್ನ
1:30. ಕಾಲಿಂದ ಅಲ್ಲ, 1:30ಯಿಂದ 2:15.
2:15ರಿಂದ. ಅಲ್ಲ, ಲಂಚ್ ಅವರ್ ಎಷ್ಟೊತ್ತು ಮೇಡಮ್?
ಲಂಚ ಮುಕ್ಕಾಲು ಗಂಟೆ, 1:30ಯಿಂದ 1:30ಯಿಂದ.
ಲಂಚ್ ಅವರ್ 3/4 ಗಂಟೆ. ಇವತ್ತು ಅವ್ರ ಸಿಬ್ಬಂದಿಗಳು 2 ಗಂಟೆಗೆ ಹೋದವರು 3:30 ಬಂದಿದ್ದಾರೆ. ಟೋಟಲ್ ಇವರು ವರ್ಕಿಂಗ್ ಅವರ್ಸು ಬರೀ 6.5 ಅವರ್ ಅಷ್ಟೇ. ಮಿನಿಮಮ್ 8 ಅವರ್ ವರ್ಕ್ ಮಾಡ್ಬೇಕಂತ ಇರುತ್ತೆ, ಇವರು 6.5 ಅವರ್ ಅಷ್ಟೇ. ಯಾಕಂದರೆ ಸರ್ಕಾರ ರೂಲ್ಸ್ ಯಾವ ರೀತಿ ಇದೆ, ಯಾಕೆ ರೂಲ್ಸ್ ಮಾಡಿದ್ದಾರೆ? ಮಾಡಿರಲ್ಲ. ಇವ್ರದ್ದು ಒಂದು ಸಂಘಟನೆಯಿಂದ ಹೋಗಿರುತ್ತೆ, ಒಂದು ಬೇಡಿಕೆ ಹೋಗಿರುತ್ತೆ, ಸರ್ಕಾರದವ್ರ ಒತ್ತಾಯಕ್ಕೆ ಮಣಿದ್ಬಿಟ್ಟು ಅದನ್ನು ಮಾಡಿರ್ತಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂತಂದರೆ ಮುಲಾಜಿಲ್ದಂಗೆ ಇಂಥ ಸರ್ಕಾರಿ ಅಧಿಕಾರಿಗಳು ಯಾರು ಬೇಜವಾಬ್ದಾರಿತನ ಮಾಡ್ತಾ ಇರ್ತಾರೆ ಅವ್ರನ್ನ ಅಮಾನತು ಮಾಡೋದು ಬಿಟ್ಟು ಪರ್ಮನೆಂಟ್ ಆಗಿ ಕೆಲಸದಿಂದ ತೆಗೆದುಬಿಡ್ಬೇಕು. ಆವಾಗಲೇ ಇವೆಲ್ಲ ವ್ಯವಸ್ಥೆ ಬದಲಾಗೋದು. ಅಮಾನತು ಮಾಡ್ತಾರೆ, 3 ಮಂತ್ಸ್ ಆದಮೇಲೆ ಮತ್ತೆ ಡ್ಯೂಟಿ ತಗೊಳ್ತಾರೆ. ಇಂಥ ವಿಷಯ ಇರೋದ್ರಿಂದಾಗಲೇ ಇವ್ರಿಗೆ ಬೇಕಾಬಿಟ್ಟು ಯಾವ ಬೇಕಾ ಅವಾಗ ಕೆಲಸ ಮಾಡೋದು ಹೋಗೋದು ಇವೆಲ್ಲ ನಡೀತಿರುತ್ತೆ. ಬಂಧುಗಳೇ ಗಮನಿಸಿ. ಇದ್ರ ಬಗ್ಗೆ ನಾವೀಗ ಒಂದು DC ಅವರಿಗೆ ಒಂದು ಲೆಟ್ರ್ ಬರೆದು ಅವರಿಗೆ ನಾಳೆ ಒಂದು ಕಂಪ್ಲೇಂಟ್ ಕೊಡ್ತೀವಿ. ಇದು ಲೈವ್ ಫಿನಿಶ್ ಕೊಡ್ರಿ.